ಸೊ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಶುಕ್ರವಾರ ಇವತ್ತು ಏನಪ್ಪ ಅಂದರೆ ಬೆಳಗ್ಗೆ ಎಂಟುವರೆಗೆ ಬಿಟ್ಟಿದ್ದೀನಿ ಇವತ್ತು. ಇಲ್ಲೇ ಲೋಕಲ್ ಬಾಡಿಗೆ ಹೊಡಿತಾ ಇದ್ದೀನಿ. ಒಂದು ಅರವತ್ತು ರೂಪಾಯಿ ಬಾಡಿಗೆ ಹೊಡೆದೆ ಮಿನಿಮಮ್ಮು. ಮತ್ತು ತಿರ್ಗಾ ಇವಾಗ ಒಂದು ಐವತ್ತು ರೂಪಾಯಿ ಬಿದ್ದಿದೆ. ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಇವತ್ತು ಹೆಂಗೆ ಹೆಂಗೆ ಆಗುತ್ತೆ ಅಂತ. ನಿನ್ನೆ ಅಷ್ಟೇ ಆಯಿತು. ನಿನ್ನೆ ಸುಮಾರು ಈ ಸಾವಿರ ರೂಪಾಯಿನೂ ಮಾಡ್ಕೊಂಡಿಲ್ಲ ನಿನ್ನೆ. ಬರೀ ಐನೂರು ರೂಪಾಯಿಗೆ ಮನೆಗೆ ಬಂದ್ಬಿಟ್ಟೆ. ಇನ್ನೂರೈವತ್ತು ರೂಪಾಯಿ ಬೆಳಗ್ಗೆ ಮಾಡಿದೆ. ಅದಾದಮೇಲೆ ಉಪ್ಪರ್ಪೇಟೆಗೆ ಹೋಗಿದ್ದೆ. ಅದು ಏನೋ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಬಂದೆ. ಬಾಡಿಗೆ ಬಿದ್ದಿಲ್ಲ ಸರಿ ಅಂದ್ಬಿಟ್ಟು ಬೇಜಾರಾಗ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ. ನಿನ್ನೆ ಡ್ಯೂಟಿ ಮಾಡಿಲ್ಲ ಕರೆಕ್ಟಾಗಿ, ಬರೀ ಐನೂರು ರೂಪಾಯಿ ಮಾಡಿರೋದು ನಿನ್ನೆ. ಇವತ್ತು ನೋಡೋಣ, ಇವತ್ತು ಫುಲ್ ಮಾಡಬೇಕು. ಮೊನ್ನೆನೂ ಹಂಗಾಯಿತು, ನಿನ್ನೆನೂ ಹಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ, ನೋಡೋಣ ಇವತ್ತು ಎಷ್ಟಾಗುತ್ತೆ ಅಷ್ಟು ಹೊಡಿಬೇಕು. ಸೊ ಸಿಗ್ತೀನಿ ಡ್ರಾಪ್ ಆದಮೇಲೆ ಮತ್ತೆ ತಿರ್ಗಾ. ಬಿದ್ದಿದೆ ತಿರ್ಗಾ ಇವಾಗ ಆರ್ ವಿ ಕಾಲೇಜ್ಗೆ ಮೈಲ್ಸಂದ್ರದಿಂದ ಅರವತ್ತು ರೂಪಾಯಿ ತೋರಿಸ್ತು. ಮಾಮೂಲಿ ಇದರಲ್ಲಿ ಊಬರಲ್ಲಿ ನೋಡ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ.
Two two five seven two two five seven.
sir ಹಾಂ.
Fifty rupees received on BharatPe.
So ಬಾಡಿಗೆ ಇಲ್ಲ ಗುರು, ಖಾಲಿ ಖಾಲಿ ಖಾಲಿ, ಎಲ್ಲ ಬೆಂಗಳೂರು ಫುಲ್ ಖಾಲಿ, ಬಾಡಿಗೆ ಇಲ್ಲ. ಅದಕ್ಕೆ ನೋಡಿ ಈ ಥರ ಗಾಡಿಗಳು ನಿಲ್ಸ್ಕೊಳ್ಳೋದು, ಗಾಡಿ ಒರೆಸ್ಕೊಂಡಿರೋದು ಅಷ್ಟೇ. ಬೆಳಗ್ಗೆ ಒರೆಸಿರ್ತಾರೆ, ಬಟ್ ಇವಾಗ ಖಾಲಿ ಕೂತಿದೀವಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಒರೆಸ್ತಾರೆ ಗಾಡಿನ. ಇದ್ರ ಮುಂದೆ ಒಂದು ಏಳು ಎಂಟು ಗಾಡಿ ನಿಂತಿದೆ, ಎಲ್ಲ ಹಿಂದ್ಗಡೆ ಇದೆ, ನನ್ನ ಹಿಂದ್ಗಡೆ ಗಾಡಿ ನಿಂತಿದೆ ಇನ್ನು. ಸೊ ಯಾವುದೋ ಬಾಡಿಗೆಗಳೆಲ್ಲ. ನಾನು ಬೆಳಗ್ಗೆ ಎಂಟುವರೆಗೆ ಬಂದೆ, ಹನ್ನೊಂದು ಗಂಟೆ ಇವಾಗ ಟೈಮು. ಹನ್ನೊಂದು ಗಂಟೆಗೆ ಎಷ್ಟು ಹೊಡೆದಿದ್ದೀನಿ ಗೊತ್ತಾ? ತೋರಿಸ್ತೀನಿ ಒಂದು ನಿಮಿಷ.
ಇನ್ನೂರ ಹದಿನೆಂಟು ರೂಪಾಯಿ ಹೊಡೆದಿರೋದು. ಇನ್ನೂರ ಹದಿನೆಂಟು ಒಂದು ಐವತ್ತು ರೂಪಾಯಿ ಕ್ಯಾಶ್ ಕೊಟ್ಟಿದೆ. ಒಟ್ಟಿನಲ್ಲಿ ಒಂದು ಇನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂ ಇನ್ನೂರ ಎಂಬತ್ತು ರೂಪಾಯಿ ಹೊಡೆದಿದ್ದೀನಿ. ಸೊ ನೋಡಿ ಗಾಡಿ ಓಡಿಸ್ತವ್ರು ನೋಡಿ, ಕೆಲಸ ಇಲ್ಲ, ಏನು ಮಾಡೋದು, ಆರಾಮಾಗಿ ಫ್ರೀಯಾಗಿ ಗಾಡಿ ಓಡಿಸೋದು. ಗಾಡಿ ನೀಟಾಗಿ ಮಾಡಿಕೊಳ್ಳೋಣ, ಆಯಿತು ಖಾಲಿ ಕೂತಿದ್ದೀವಿ ಅಂದ್ಬಿಟ್ಟು ಗಾಡಿ ಕ್ಲೀನ್ ಮಾಡೋದು ಅಷ್ಟೇ. ಇನ್ಮೇಲೆ ಮತ್ತೆ ಬಾಡಿಗೆ ಬೀಳಲ್ಲ ಇವಾಗ. ಮತ್ತೆ ಮಧ್ಯಾಹ್ನ ಮೇಲೆ ಮೂರು ಗಂಟೆ ನಾಲ್ಕು ಗಂಟೆ ಮೇಲೇ ಬಾಡಿಗೆ ಬೀಳುತ್ತೆ. ಇವಾಗೂ ಅಪರೂಪ. ಹತ್ತು ಗಾಡಿ ನಿಂತಿದ್ರೆ ಯಾರಿಗೋ ಒಬ್ರಿಗೂ ಇಬ್ರಿಗೂ ಬರುತ್ತೆ, ಹೋಗ್ತಾ ಇರ್ತಾರೆ. ಮಿಕ್ಕಿದವರೆಲ್ಲ ಸುಮ್ಮನೆ ಆರಾಮಾಗಿ ಹಿಂದ್ಗಡೆ ಕೂತ್ಕೊಂಡು ರೀಲ್ಸ್ ನೋಡಿಕೊಂಡು ಏನೋ ಒಂದು ಮಾಡ್ಕೊಂಡು ಸಣ್ಣ ಪುಟ್ಟ ಮಾಡ್ಕೊಂಡು ಆರಾಮಾಗಿರೋದು. ನೋಡೋಣ, ಮತ್ತೆ ಮಧ್ಯಾಹ್ನ ಸಿಗ್ತೀನಿ. ಮಧ್ಯಾಹ್ನ ಇವಾಗ ಹನ್ನೊಂದು ಗಂಟೆ ಅಲ್ವಾ, ಒಂದು ಗಂಟೆ ಇಲ್ಲ ಎರಡು ಗಂಟೆಗೆ ಸಿಗ್ತೀನಿ. ಆವಾಗ ಮತ್ತೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಮಾಡಿದ್ದೇನೆ ಅಂತ, ಅವಾಗ ಆಗಿದೆಯಾ ಇಲ್ಲ ಅಂತ. ಸೊ ಬನ್ನಿ, ಮತ್ತೆ ವಿಜಯಶ್ರೀ ಲೇಔಟಿಂದ ಹೊಡ್ಕೊಂಡ್ ಬಂದಿದ್ದೀನಿ ಇವಾಗ ಆರ್ ಆರ್ ನಗರ ಇಂದ್ರಪ್ರಸ್ಥ ಹೋಟ್ಲ್ ಹತ್ರ. ಐದು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಐದು ಕಿಲೋಮೀಟ್ರಿಗೆ ತೊಂಬತ್ತೆಂಟು ರೂಪಾಯಿ ಕೊಟ್ಟವನೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ರಾಯಲ್ ಇಂದ್ರಪ್ರಸ್ಥ ಹೋಟೆಲ್, ಇಲ್ಲೇ ಪೊಲೀಸ್ ಸ್ಟೇಷನ್ ಮುಂದೆನೇ ಇರೋದು. ನೋಡೋಣ ಇಲ್ಲಿಂದ ಯಾವ್ದು ಬೀಳುತ್ತೆ. ಲಾಂಗ್ ಬಾಡಿಗೆ ಕಾಯ್ತಾ ಇದ್ದೀನಿ, ಯಾವುದು ಒಂದು ಒಂದು ಬಾಡಿಗೆ ಯಾವ್ದಾದ್ರು ಲಾಂಗ್ ಬಾಡಿಗೆ ಇದ್ರೆ ಸಿಕ್ಕಿದ್ರೆ ಸಾಕಂತ ನೋಡ್ತಾ ಇದ್ದೀನಿ. ಲಾಂಗ್ ಬಾಡಿಗೆ ಯಾವುದು ಸಿಗ್ತಾ ಇಲ್ಲ, ಬರೀ ಲೋಕಲ್ ಬಾಡಿಗೆನೇ ಹೊಡಿಬೇಕಾಗತ್ತೆ.
Fifty two
Fifty one.
Fifty-two rupees received on PhonePe.
So guys, time ಬಂದು ಇವಾಗ ಎರಡು ಗಂಟೆ. ಎರಡು ಗಂಟೆಗೆ ಎಷ್ಟು ಮಾಡಿದ್ದೀನಿ ಗೊತ್ತಾ? ನೋಡ್ತೀನಿ ರೀ ಒಂದು ನಿಮಿಷ. ಮುನ್ನೂರ ಅರವತ್ತು ರೂಪಾಯಿ ಆನ್ಲೈನ್ ಪೇಮೆಂಟ್ ಆಗಿದೆ, ಒಂದು ಐವತ್ತು ರೂಪಾಯಿ ಕ್ಯಾಶ್ ಕೊಟ್ಟವ್ರೆ. ಟೋಟಲ್ ನಾನ್ನೂರ ಹತ್ತು ರೂಪಾಯಿ ಮಾಡಿದ್ದೀನಿ. ಬೆಳಗ್ಗೆ ಎಂಟೂವರೆಯಿಂದ ಎರಡು ಗಂಟೆವರೆಗೂ ನಾನ್ನೂರ ಹತ್ತು ರೂಪಾಯಿ ಮಾಡಿದ್ದೀನಿ. ಏನು ಮಾಡೋದು ಹಿಂಗಾದ್ರೆ? ನಾಲ್ಕು ಲಕ್ಷ ಬಂಡವಾಳ ಹಾಕಿದ್ದೀವಿ, ಸಾವಿರ ರೂಪಾಯಿ ಮಾಡೋಕ್ಕಾಗ್ತಿಲ್ಲ. ಸಾವಿರ ರೂಪಾಯಲ್ಲಿ ನಮ್ಮ ಖರ್ಚಿಗೆ ಗ್ಯಾಸ್ಗೆ ಅದು ಇದು ಅಂತ ಒಂದು ನಾನ್ನೂರು ರೂಪಾಯಿ ಹೋದರೆ ಆರುನೂರು ರೂಪಾಯಿ ಮನೆಗೆ ಎತ್ಕೊಂಡ್ರೆ ಹೆಂಗೆ?
ಮಾಮೂಲಿ ಕಮಿಟ್ಮೆಂಟ್ ದಿನ ಸಾವಿರ ರೂಪಾಯಿ ಕಮಿಟ್ಮೆಂಟ್ ಇದೆ, ತಿಂಗ್ಳಿಗೆ ಮೂವತ್ತು ಸಾವಿರ ಇದೆ ಕಟ್ಟೋದು. ಆಟೋ ಇ ಎಮ್ ಐ ಅದು ಇದು ಆಳು ಮೂಳೆ ಅಂತ ಒಂದು ಮೂವತ್ತು ಸಾವಿರ ರೂಪಾಯಿ ಬರುತ್ತೆ. ಮೂವತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಈ ಥರ ಬಾಡಿಗೆ ಅಂದರೆ ಹೆಂಗೆ ಮಾಡೋದು, ಏನು ಮಾಡೋದು? ಬೈಕ್ ಟ್ಯಾಕ್ಸಿ ನಮ್ಮ ಕಣ್ಣು ಮುಂದೆನೇ ಎತ್ತಾಕೊಂಡು ಹೋಯ್ತವ್ರೆ. ಎಷ್ಟು ಆದ್ರೂ ಬುದ್ಧಿ ಬರ್ತಾ ಇಲ್ಲ ಜನಗಳಿಗೆ. ಅಲ್ಲಿ ಇಲ್ಲಿ ಬಿದ್ಕೊಂಡು ಏನೇನೋ ಆಗಿ ಏನೋ ಮಾಡ್ಕೊಂತಾರೆ. ಎಷ್ಟು ಮಾಡಿದ್ರು ಅವ್ರಿಗೆ ಕೇರ್ ಆಗ್ತಿಲ್ಲ, ಜನಗಳಿಗೆ ಗೊತ್ತಾಗ್ತಿಲ್ಲ. ಏನು ಆಟೋಗೆ ಬೈಕ್ಗೆ ಅಮ್ಮಮ್ಮ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇರುತ್ತೆ. ಅದಕ್ಕೆ ಹಿಂಗೆಲ್ಲ ಮಾಡ್ತಾರೆ. ಫಸ್ಟು ನಮ್ಮ ಸರ್ಕಾರ ಸರಿ ಇಲ್ಲ. ಆಟೋದವ್ರು ಹಂಗೆ ಮಾಡ್ತಾವ್ರೆ, ಹಿಂಗೆ ಮಾಡ್ತಾವ್ರೆ, ಅದು ಮಾಡ್ತಾವ್ರೆ, ಇದು ಮಾಡ್ತಾವ್ರೆ ಅಂತ ಹೇಳ್ತಾವ್ರೆ. ಬಟ್ ಬೈಕ್ ಅವ್ರು ಯಾರು ಮಾಡಿಲ್ವಾ? ಬಡವ ಬೈಕ್ ಅವನು ಮಿಡಿಲ್ ಕ್ಲಾಸ್ ಹುಡುಗ, ಇವಾಗ ಒಂದೂವರೆ ಸಾವಿರ ಸಂಪಾದನೆ ಮಾಡ್ತಾನೆ, ಎರಡು ಸಾವಿರ ಸಂಪಾದನೆ ಮಾಡ್ತಾನೆ ಅಂತ ಹೇಳ್ತಾವ್ರಿ ಯಾರು ಈ ಮೀಡಿಯಾದವರು. ಅವನು ಒಂದ್ ರೂಪಾಯಿಗೆ ಇದಿಲ್ದೆ ಈ ಆಟೋದವನು ನಾಲ್ಕು ಲಕ್ಷ ಬಂಡವಾಳ ಹಾಕಿ ಅವನು ಒಂದ್ ದಿನಕ್ಕೆ ಸಾವಿರ ರೂಪಾಯಿ ಮಾಡಲ್ಲ ಅಂದ್ರೆ ಅವನ್ ಹೆಂಗೆ, ಅವನೊಂದ್ ದೊಡ್ಡ ಸಾಹುಕಾರನ? ಈ ಬೈಕ್ನವ್ರು ಮಾತ್ರ ಮಿಡಿಲ್ ಕ್ಲಾಸ್ ಹುಡುಗರು. ಇವ್ರು ಹೇಳೋ ಪ್ರಕಾರ, ಮೀಡಿಯಾದವ್ರು ಹೇಳೋ ಪ್ರಕಾರ ಬೈಕ್ನವರು ಮಿಡಿಲ್ ಕ್ಲಾಸ್ ಹುಡುಗರು. ಈ ಆಟೋದವರೆಲ್ಲ ಹತ್ತತ್ತು ಫ್ಲೋರ್ ಮನೆ ಕಟ್ಕೊಂಡು ವಾಸ ಮಾಡ್ತಾರೆ. ಸುಮ್ಮನೆ ಬೇಕಾ ಬಿಟ್ಟು ಬಂದು ಕೆಲಸ ಮಾಡ್ತಾವ್ರೆ ಇಲ್ಲಿ, ಡ್ರೈವಿಂಗ್ ಕೆಲಸ. ಆ ಥರ ಹೇಳೋದು ಮೀಡಿಯಾದವರು. ಸೊ ನಂದೇ ಹೇಳ್ತೀನಿ, ಬೇರೆಯವ್ರದ್ದು ಯಾರ್ದು ಬೇಡ, ನಂದೇ ಹೇಳ್ತೀನಿ. ಇಬ್ಬರು ಮಕ್ಕಳು ನನಗೆ, ಇಬ್ಬರು ಮಕ್ಕಳಲ್ಲಿ ಒಬ್ಬರನ್ನ ಪ್ರೈವೇಟ್ಗೆ ಹಾಕಿದ್ದೀನಿ, ಒಬ್ಬರನ್ನ ಗೌರ್ಮೆಂಟ್ಗೆ ಹಾಕಿದ್ದೀನಿ. ಇಬ್ಬರನ್ನ ಓದ್ಸಕ್ ಆಗದೆ ಆ ಥರ ಹಾಕಿದ್ದೀನಿ. ಇದು ಯಾರಿಗೆ ಹೇಳೋದು? ಫಸ್ಟು ನಮ್ಮ ಸರ್ಕಾರ ಸರಿ ಇಲ್ಲ ಗುರು, ನಾನು ಅದೇ ಹೇಳ್ತಾ ಇದ್ದೀನಿ. ಏನು ಒಂದು ಕೇಸ್ ನಡಿಬೇಕಂದ್ರೆ ವರ್ಷಾನ್ಗಟ್ಲೆ ನಡಿಬೇಕಾ? ಸರಿ, ಕೇಸ್ ನಡೀತದಲ್ಲ, ಕೇಸ್ ನಡೆಯೋ ಗಂಟಾದ್ರೂ ಸ್ಟಾಪ್ ಮಾಡ್ಬೇಕಲ್ಲ ಇವರು. ಏನ್ ಯಾವಾಗ ನೋಡಿದ್ರು ವಾದ, ಯಾವಾಗ ನೋಡಿದ್ರು ವಾದ, ಕೋರ್ಟಲ್ಲಿ ವಾದ. ಓಡ್ಸೋರು ಓಡಿಸ್ತಾನೆ ಅವ್ರೆ. ಅದು ನಮ್ಮ ಕರ್ನಾಟಕ ಗಾಡಿನೂ ಅಲ್ಲ, ಸ್ಟೇಟ್ ಬಿಟ್ಟು ಸ್ಟೇಟ್, ಆಂಧ್ರ, ಆಮೇಲೆ ನಾನೇ ನೋಡಿದ್ದೀನಿ ಆಂಧ್ರ, ತಮಿಳ್ನಾಡು, ಈ ಮಹಾರಾಷ್ಟ್ರ ಎಮ್ ಎಚ್ ಗಾಡಿನೂ ಇದೆ, ಮಹಾರಾಷ್ಟ್ರ ಗಾಡಿ, ಎಂತೆಂಥ ಸ್ಟೇಟ್ಗಳ ಗಾಡಿ ಐತೆ ಗೊತ್ತಾ, ಕೇರಳ ಗಾಡಿಗಳು, ಎಲ್ಲ ಗಾಡಿ ಬೈಕ್ ಟ್ಯಾಕ್ಸಿ ಓಡ್ತೈತೆ. ಹಿಂಗಾಗಿದೆ ನಮ್ಮ ಆಟೋದವ್ರ ಜೀವನ. ಹೆಂಗಾಗಿದೆ ಗೊತ್ತಾ? ರೈಲ್ವೆ ಸ್ಟೇಷನ್ ಹತ್ರ ಎಲ್ಲಾದ್ರೂ ನೋಡಿ ನೀನು, ಹತ್ತತ್ತು ಗಾಡಿ ಇಪ್ಪತ್ತು ಗಾಡಿ ಸುಮ್ಮನೆ ನಿಂತ್ಕೊಂಡು ಕೆಲಸ ಇಲ್ಲದೆ ಜಾ ಮಾಮೂಲಿ ಜಾಲಿಯಾಗಿ ಹಿಂದೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಒಂದೊಂದ್ಸತಿ ಹೆಂಗಾಗತ್ತೆ ಗೊತ್ತಾ ನೋಡಿದ್ರೆ, ಇಷ್ಟೇ ಮಾಡಿರೋದು ಇವತ್ತು. ನಾನ್ನೂರ ಹತ್ತು ರೂಪಾಯಿ ಮಾಡಿದ್ದೀನಿ ಇವತ್ತು, ಸಾಕಾ? ಎರಡು ಗಂಟೆ ಟೈಮು. ಊಟಕ್ಕೂ ಊಟಕ್ಕೆ ಹೋದ್ರೆ ಇವಾಗ ಊಟಕ್ಕೆ ಒಂದು ಐವತ್ತು ಐವತ್ತರಿಂದ ನೂರು ರೂಪಾಯಿ ಊಟಕ್ಕೆ ಹೋಯ್ತದೆ. ಇಲ್ಲ, ಟಾರ್ಗೆಟ್ ಮಾಡ್ಬಿಟ್ಟವ್ರೆ ಪೂರ್ತಿ ಬೆಂಗಳೂರಲ್ಲಿ ಎಲ್ಲರೂ ಸೇರಿ ಆಟೋದವ್ರ ಮೇಲೆ ಟಾರ್ಗೆಟ್ ಮಾಡ್ಬಿಟ್ಟವ್ರೆ. ಆ ಥರ ಆಗಿದೆ ಇವಾಗ. ಯಾರೋ ಇವಾಗ ಬೈಕ್ ಟ್ಯಾಕ್ಸಿ ಅವ್ರಿಗೆ ಎಲ್ಲ ಕರೆಕ್ಟ್ ಆಗಿದ್ದಾರೆ ಅಂತ ಯಾರು ಹೇಳ್ತಾರೆ? ಇವಾಗ ಮೊನ್ನೆ ಬಿದ್ಕೊಂಡು ಪಾಪ ಮಂತ್ರಾಲಯಕ್ಕೆ ಹೋಗಿ ಪ್ಯಾಸೆಂಜರ್ ಮಂತ್ರಾಲಯಕ್ಕೆ ಹೋಗಿ ಬಂದು ಆಟೋ ಸಿಕ್ಕಿಲ್ಲ ಅಂದ್ಬಿಟ್ಟು ಬೈಕ್ ಬುಕ್ ಮಾಡಿರೋದು. ಬೈಕ್ ಬುಕ್ ಮಾಡಿದ್ಮೇಲೆ ಏನು ಐದು ನಿಮಿಷ ಓಡ್ಸೋನಂತ ಐದು ನಿಮಿಷ ಓಡಿಸಿದ್ಮೇಲೆ ಬಿದ್ಬಿಟ್ಟವ್ರೆ. ಕಾಲು ಇದೆಲ್ಲ ಆಗಿದೆ, ಪುಡಿ ಪುಡಿ ಮೂಳೆ, ಕಾಲು ಮೊಣ್ಕಾಲು ಮೂಳೆ ಎಲ್ಲ ಪುಡಿ ಪುಡಿ ಆಗೈತೆ. ಇವಾಗ ಆಟೋದಲ್ಲಾದ್ರೆ ಇನ್ಸೂರೆನ್ಸ್ ಇರುತ್ತೆ, ಎಲ್ಲ ಇದಿರುತ್ತೆ ನಿಮಗೆ. ಅವ್ರಿಗೇನಿರುತ್ತೆ ಇವಾಗ, ಪ್ಯಾಸೆಂಜರ್ ಬಿದ್ದವ್ರಲ್ಲ ಅವ್ರಿಗೇನಿದೆ ಇವಾಗ, ಇನ್ಸೂರೆನ್ಸು ಬರಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅವ್ರಿಗೆಲ್ಲ, ಇನ್ಸೂರೆನ್ಸ್ ಬರಲ್ಲ, ಬೈಕ್ ಟ್ಯಾಕ್ಸಿಗೆಲ್ಲ ಇಲ್ಲ. ಏನು ಮಾಡೋದು ಇವಾಗ ಅವರು? ಅದು ಜನಗಳು ಅರ್ಥ ಮಾಡ್ಕೋಬೇಕು. ಹತ್ತು ಇಪ್ಪತ್ತು ರೂಪಾಯಿಗೆ ಇವಾಗ ಯಾರೋ ಎಕ್ಸ್ಟ್ರಾ ಕೇಳ್ತಾವ್ರ ಅಂತ ಹೇಳ್ತೀರಿ. ಇವಾಗ ಬೈಕ್ ಬೈಕ್ ಟ್ಯಾಕ್ಸಿ ಅವರು ಎಲ್ಲರೂ ಸೇರ್ಕೊಂಡು ಹೇಳ್ತಾವ್ರೆ ಇವಾಗ ಆಟೋದವ್ರು ಸರಿ ಇಲ್ಲ, ಜಾಸ್ತಿ ಕೇಳ್ತಾರೆ, ಇಷ್ಟು ಹೋಗೋ ಜಾಗದಾಗ ಅಷ್ಟು ನೀವು ಅಷ್ಟೇ ಅಷ್ಟೇ ಯಾಕೆ ಕೊಟ್ಟು ಹೋಗ್ತೀರಾ, ಬೇರೆ ಗಾಡಿಗಳನ್ನ ಕೇಳ್ರಿ, ಹಾಂ ಬುಕ್ ಮಾಡ್ರಿ, ಇಲ್ಲಾಂದ್ರೆ ಆ ಥರ ಮಾಡ್ಕೊಡ್ರಿ. ಜಾಸ್ತಿ ಕೊಡ್ತಾವನೆ ಅವನು, ಜಾಸ್ತಿ ಅವ್ನು ಜಾಸ್ತಿ ಒಬ್ಬನು ಜಾಸ್ತಿ ಕೇಳ್ತಾವನಂತ ಎಲ್ಲಾರು ಹಂಗೆ ಇರಲ್ಲ ಗುರು. ನಾವು ಇವತ್ತಿಗೆ ಇಪ್ಪತ್ತು ರೂಪಾಯಿಗೆ ಹೋಯ್ತೀನಿ ನಾನು. ಹ್ಞೂ ಇಪ್ಪತ್ತು ರೂಪಾಯಿ ಯಾರಾದ್ರೂ ಇಪ್ಪತ್ತು ರೂಪಾಯಿ ಕೊಡ್ತೀನಪ್ಪ, ಇಲ್ಲೇ ಅರ್ಧ ಕಿಲೋಮೀಟ್ರ್ ಬಿಡಂದ್ರೆ ಇಪ್ಪತ್ತು ರೂಪಾಯಿಗೆ ಹೋಯ್ತೀನಿ. ಆ ಥರ ನಂತರ ಎಷ್ಟೋ ಜನ ಅವರೇ ಮಾಡೋರು. ಬಟ್ ಒಬ್ಬನಿಬ್ನು ಮಾಡೋದಕ್ಕೋಸ್ಕರ ಎಲ್ರೂ ಕೆಟ್ಟವ್ರು ಅಂತ ಹೇಳ್ಬಾರ್ದು. ಮಾಮೂಲಿ ಇವಾಗ ಎಲ್ಲರೂ ಕರೆಕ್ಟಾಗಿದ್ರ, ಆಟೋದವ್ರು ಮಾತ್ರ ಸರಿ ಇಲ್ಲ, ಮಿಕ್ಕಿದವ್ರು ಎಲ್ಲರೂ ಕರೆಕ್ಟಾಗಿದ್ದಾರೆ ಅಂತ ಯಾರು ಹೇಳೋಕ್ಕಾಗಲ್ಲ. ಹ್ಞೂ ನಮಗೆ ಆಟೋದವ್ರಿಗೆ ಎಷ್ಟೋ ಸತಿ ಬುಕ್ ಮಾಡಿ ಅಮೌಂಟ್ ಪೇ ಮಾಡಿದ್ದೇನೆ ಅಂದ್ಬಿಟ್ಟು ನನಗೆ ಒಂದ್ಸತಿ ಯಾಮಾರಿಸಿದ್ದಾರೆ. ಹಾಂ, ಇಲ್ಲಿಂದ ಕೆಂಗೇರಿ ಬಸ್ ಸ್ಟಾಪಿಂದ ದೊಮ್ಲೂರು ಕರ್ಕೊಂಡು ಹೋಗಿದ್ದೀನಿ, ನಾನ್ನೂರು ಚಿಲ್ಲರೆ ಆಗಿತ್ತು. ಅದು ಬೆಳಗ್ಗೆ ಪೀಕ್ ಟೈಮಲ್ಲಿ ಪೀಕ್ ಟೈಮಲ್ಲಿ ನಿಮ್ಗೆ ಗೊತ್ತಲ್ಲ ಸಿಲ್ಕ್ ಬೋರ್ಡಿಂದ ಆ ಕಡೆ ಹೆಂಗ್ traffic ಇರುತ್ತೆ ಅಂತ, ಯಾವ ಥರ traffic ಇರುತ್ತೋ ಗೊತ್ತಾ? ಆ ಥರ ಟ್ರಾಫಿಕಲ್ಲಿ ನಾನು ಕರ್ಕೊಂಡು ಹೋಗಿದ್ದೀನಿ. ಅಲ್ಲಿ ಜಾಮ್ ಆಗ್ಬಿಟ್ಟಿದೆ ರೋಡ್ ರೋಡು. ಪೇ ಮಾಡಿದ್ದೀನಿ ಅಂದ, ಇರುಗುರು ನೋಡ್ತಾ ಇದ್ದೀನಿ ಅಂದ್ಬಿಟ್ಟು ನೋಡೋಷ್ಟರಲ್ಲಿ ತಿರುಗಿ ನೋಡ್ತಾ ಇದ್ದೀನಿ, ಹಿಂದೆ ಇಲ್ಲ ಆಳು. ಎಲ್ಲಿ ಮಾಡೋದು? ಎರಡು ಅವರ್ ಹೋಗಿದ್ದೀನಿ ಇಲ್ಲಿಂದ. ಸೊ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಬಟ್ ಆಟೋದವನು ಯಾನೋ ಯಾವನೋ ಒಬ್ಬನ ಬೋಳಿ ಮಗ ಯಾವನೋ ಮಾಡ್ದ ಅಂದ್ಬಿಟ್ಟು ಆಟೋದವರೆಲ್ಲ ಸರಿ ಇಲ್ಲ.
ಆ ಥರ ಆಗಿದೆ ಜೀವನ, ಏನು ಮಾಡೋಕ್ಕಾಗಲ್ಲ. ಈ ಕೋರ್ಟಲ್ಲಿ ಕೇಸ್ ಅಂತೂ ಇನ್ನೂ ಐದುವರೆ ವರ್ಷ ನಡೀತದೆ ನನ್ನ ಪ್ರಕಾರ. ಸುಮ್ಮನೆ ಪದೇ ಪದೇ ಇದು ಮಾಡ್ತಾನೆ ಅವ್ರೆ. ಸುಮ್ಮನೆ ಇಲ್ಲ, ಬೈಕ್ ಟ್ಯಾಕ್ಸಿ ಪರ್ಮನೆಂಟ್ ಆಗಿ ಓಪನ್ ಆಗ್ಬಿಟ್ಟಿದೆ ಅಂದ್ರೆ ಎಲ್ಲರೂ ಆಟೋದವ್ರು ಸೇರಿ ಎಲ್ಲರೂ ಸೇರಿ ಗಾಡಿ ಆಟೋಗಳೆಲ್ಲ ಮಾರ್ಕೊಂಡು ಬೈಕ್ ಟ್ಯಾಕ್ಸಿ ಮಾಡ್ಬೋದು ನಾವೇ ಆರಾಮಾಗಿ. ಹತ್ತು ರೂಪಾಯಿ ಖರ್ಚಿಲ್ಲ ಗುರು ಬೈಕ್ ಟ್ಯಾಕ್ಸಿದು. ನಮ್ಮದೇ ಸುಮ್ಮನೆ ಹೇಳ್ತೀನಿ. ಆ ಇವಾಗ ಬೇರೆ ಮತ್ತೆ ಇದು ಛ, ಯಾವ್ದಪ್ಪ ಇದು ಬಾಯಿಗೆ ಸಡನ್ ಆಗಿ ಬರಲ್ಲ ಈ ಟೆನ್ಷನಲ್ಲಿ. ಡಿಸ್ಪ್ಲೇ ಕಾರ್ಡ್ ಇವಾಗ ಮತ್ತೆ ರೂಲ್ಸ್ ತಂದವ್ರೆ. ಎರಡ್ ಸಾವಿರದ ಹದಿನೆಂಟರಿಂದ ಡಿಸ್ಪ್ಲೇ ಕಾರ್ಡೇ ಇರಲಿಲ್ಲ, ಕ್ಯಾನ್ಸಲ್ ಮಾಡಿದ್ರು. ಇವಾಗ ಮತ್ತೆ ಡಿಸ್ಪ್ಲೇ ಕಾರ್ಡ್ ತಗೊಂಬಂದವ್ರೆ. ಬೋಳಿ ಮಕ್ಳು ಇವರು, ಹಿಂದಿಯವ್ರು ಬೇರೆ, ಬಾಂಗ್ಲಾದೇಶದವ್ರು ಅವ್ರು ಇವ್ರು ಬಂದು ಸೇರ್ಕೊಂಡು ಅವ್ರದ್ದೊಂದು ರಾಮಾಯಣ. ನಮಗೆ ಡಾಕ್ಯುಮೆಂಟ್ಸ್ ಇರಲ್ಲ ಅವ್ರ ಹತ್ರ, ಇಲ್ಲಿ ಇಲ್ಲಿ ಪ್ರೂಫೇ ಇರಲ್ಲ, ಆದರೆ ಡಿ ಎಲ್ ಮಾಡ್ಕೊಡ್ತಾರೆ ಇಲ್ಲೆಲ್ಲ. ಹಾ, ಸರ್ಕಾರದವರು ಎಲ್ಲ ಲಂಚದ ಮೇಲೆ ಹೋಗ್ತೈತೆ ಇವಾಗ. ನಮ್ಗೆ ಒಂದಿಲ್ಲ ಅಂದ್ರೆ ಏನು ಹೆಂಗ್ ಹಿಡಿತಾರೆ ಗೊತ್ತಾ? ಇನ್ಸೂರೆನ್ಸ್ ಇರಬೇಕು, ಹಾ ಫಿಟ್ನೆಸ್ ಇರಬೇಕು, ಎಲ್ಲ ಇರಬೇಕು ನಮ್ಗೆ. ಯಾವುದೋ ಒಂದು ಸಣ್ಣ ಎಮಿಷನ್ ಟೆಸ್ಟ್ ಇಲ್ಲ ಅಂದ್ರೆ ಫೈನ್ ಹಾಕ್ತಾರೆ ನಮ್ಗೆ. ಆ ಥರ ಆಗಿದೆ. ಬಟ್ ಅವ್ರನ್ನೆಲ್ಲ ಯಾರು ಕೇಳೋರಿಲ್ಲ. ಈ ಬೈಕ್ ಟ್ಯಾಕ್ಸಿಗಳೆಲ್ಲ ಕೇಳಂಗಿಲ್ಲ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಬಟ್ ಟಾರ್ಗೆಟ್ ಮಾತ್ರ ಆಟೋ. ನನಗೂ ಎಲ್ಲ ಆಟೋದವ್ರಿಗೂ ನಮಗೂ ಬೇಸರ ಬಂದ್ಬಿಟ್ಟೈತೆ. ಸುಮ್ಮನೆ ಬೈಕ್ ಟ್ಯಾಕ್ಸಿ ನಮಗೆ ಒಂದೊಂದ್ಸತಿ ನನಗೆ ಅನ್ನಿಸ್ತದೆ ಆಟೋ ಮಾರ್ಬಿಟ್ಟು ಬೈಕ್ ಟ್ಯಾಕ್ಸಿ ಮಾಡ್ಬಿಡೋಣ ಅಂತ. ಆ ಥರ ಫೀಲ್ ಬರ್ತೈತೆ ಒಂದೊಂದ್ಸತಿ. ಆ ಬೈಕ್ನವನೇ ಮಾಡ್ತಾ ಹೇಳ್ತಾನೆ ನನಗೆ ಒಂದೂವರೆ ಸಾವಿರ ಎರಡು ಸಾವಿರ ನಾನೇ ಮಾಡ್ತೀನಿ ಅಂತ. ಮೊನ್ನೆ ಒಬ್ಬನ್ ಸಿಕ್ಕಿದ, ಏನು ಈ ಥರ ಮಾಡ್ತಿದ್ರಲ್ಲ ಅಂತ ಕೇಳಿದೆ ನಾನು. ಇಲ್ಲ, ನಾನು ಆರಾಮಾಗಿ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಮಾಡ್ತೀನಿ ಗುರು ಅಂತ ಹೇಳ್ತಾವ ಅವನು. ಹೆಂಗಿದೆ ಗೊತ್ತಾ? ನಾವು ನಾಲ್ಕು ಲಕ್ಷ ಬಂಡವಾಳ ಹಾಕಿ ಸಾವಿರ ರೂಪಾಯಿ ಉಳ್ಸಕ್ಕಾಗ್ತಿಲ್ಲ. ಹಂಗಾಗಿದೆ ಜೀವನ. ಖಾಲಿ ಖಾಲಿ ಖಾಲಿ, ಏನು ಮಾಡೋಕ್ಕಾಗಲ್ಲ. ಏನಾಗುತ್ತೋ ಆಗ್ಲಿ, ನೋಡೇ ಬಿಡೋಣ. ಸಿಗ್ತೀನಿ ಮತ್ತೆ.